ಹಿಂಗೆ ಸ್ಟ್ರೈಟಾ ಸರ್?
Straight sir.
ಇದರಲ್ಲಿ ಒಟ್ಟು 9 ಜಿಲ್ಲೆಗಳು ಆವಾಗ ಮೈಸೂರಿನ ವ್ಯಾಪ್ತಿಯಲ್ಲಿ ಸೇರಿರ್ತವೆ. ಅವು ಇಲ್ಲಿ ನೋಡ್ರಿ, ಅದನ್ನೇ ಬರೆದಿದ್ದಾರೆ ಇಲ್ಲಿ.
ಯಾವ್ದ್ಯಾವ್ದು ಸರ್?
ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ, ಕಡೂರು, ಹಾಸನ್, ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ. 5 ಫೆಬ್ರವರಿ 1939ರಂದು ಶಂಕುಸ್ಥಾಪನೆ ಮಾಡಿದ ಶಿಲೆಯೇ ರಾಜಕಲ್ಲು. ತುಂಬ ಸುಂದರವಾಗಿ ನೋಡುವಂತಹ ಒಂದು ಸ್ಥಳ ಅಂತಂದರೆ ಆ್ಯಕ್ಚುಲಿ ಜೋಗ ಫಾಲ್ಸ್ಗಿಂತ ಇಲ್ಲಿ ಸುಂದರವಾಗಿ ಶರಾವತಿ ಕಣಿವೆ ಪ್ರದೇಶ ಕಾಣಿಸುತ್ತೆ. ಹಾಗಾಗಿ ಇಲ್ಲೂ ಸಹ ಮಳೆಗಾಲದಲ್ಲಿ ಇದೊಂದು ಟೂರಿಸಂ ಹಾಟ್ ಪಾಯಿಂಟ್ ಇದು. ಚಾಮರಾಜ ಒಡೆಯರ್ ಬರ್ತಾರಲ್ಲ, ಈ ಮಹಾತ್ಮ ಗಾಂಧಿ ಪವರ್ ಸ್ಟೇಷನ್ ಅನ್ನ ಓಪನಿಂಗ್ ಸೆರೆಮನಿಗೆ ಅವರೇ ಬರ್ತಾರೆ. ಓಪನ್ ಆಗತ್ತೆ. ಓಪನ್ ಆಗುವ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದ್ರೆ, ಅದಕ್ಕೂ ಕೆಲವೇ ದಿನಗಳ ಮೊದಲು ಮಹಾತ್ಮ ಗಾಂಧೀಜಿ ತೀರೋಗಿರ್ತಾರೆ. ಅವರ ಹೆಸರು ಇದ್ದಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿರ್ತಕ್ಕಂತಹ ಆ ಗಾಂಧಿ ಮೈದಾನ ಎನ್ನುವಂತಹ ಮೈದಾನಕ್ಕೆ ನನ್ನ ಹೆಸರು ಬೇಡ, ದೇಶಕ್ಕಾಗಿ ಪ್ರಾಣ ತೆತ್ತಿರುವಂತಹ ಮಹಾತ್ಮ ಗಾಂಧಿ ಹೆಸರನ್ನು ಇಡಿ ಅಂತ ಹೇಳಿ ಚಾಮರಾಜ ಒಡೆಯರೇ ಮಹಾರಾಜ ಆಫ್ ಮೈಸೂರು ಅಂತ ಬರ್ತಿದ್ದಾರೆ ನೋಡ್ರಿ.
ಹಾಂ, 5 February 1939.
ಹೌದು, 39 ಅಂತಂದು ಹೇಳದ್ನಲ್ವಾ, ಅವ್ರು ಹೋಗಿದ್ರು ಅವ್ರನ್ನ ಇಲ್ಲಿ ಸಾಗರದಿಂದ ಅವ್ರನ್ನ ಇಲ್ಲಿ ಕರ್ಕೊಂಡು ಬರೋದಕ್ಕೆ.
ಹ್ಮ್. ಓಕೆ.
ಹೀಗೆ ಅವ್ರು ಇಲ್ಲಿಗೆ ಬಂದು ಇನಾಗ್ರೇಷನ್ ಮಾಡ್ತಾರೆ.
ಹ್ಮ್.
ಉಮ್ರಿ ಗಣೇಶ್ ಭಟ್ ಅಂತ ಹೇಳಿ ಆ ಇನಾಗ್ರೇಷನ್ ಫಂಕ್ಷನ್ ಪೂಜೆ ಮಾಡಿರ್ತಕ್ಕಂಥವ್ರು.
ಹ್ಮ್. ಹ್ಮ್.
ಅವರು ಶರಾವತಿ ಮಹಾತ್ಮೆ ಅಂತ ಬರೆದಿರ್ತಕ್ಕಂತಹ ಕವಿಗ ಸಂತತಿಗಳವರು ಅವ್ರು ಇರ್ತಾರೆ, ಅವ್ರು ಪೂಜೆಯನ್ನು ಮಾಡ್ತಾರೆ.
ಓಕೆ. ಹ್ಮ್.
ಅವರು ಬಂದು ಹೋಗಿರುವಂತಹ ಜ್ಞಾಪಕಕ್ಕಾಗಿ ಒಂದು ರಾಜಾಕಲ್ ಅಂತ ಹೇಳಿ ನಿರ್ಮಾಣ ಮಾಡ್ತಾರೆ.
ಹ್ಮ್. ಹ್ಮ್.
ಈಗಿದೆ ನಾವು ನೋಡಬಹುದು.
ಜೋಗ.
ಆದರೆ ನಮ್ಮನೆಗೆ ಬಂದಿರತಕ್ಕಂಥ ಋಷಭಯ್ಯ ಅನ್ನುವಂಥವ್ರು ನಮ್ಮನೆಯಲ್ಲಿ ಕೂತು ಹೇಳಿರುವಂತಹ ವಿಚಾರ ಏನಂತಂದರೆ, ರಾಜ ಕಲ್ಲು ಅನ್ನುವಂತಹದ್ದು ಅದನ್ನು ಮೊದಲು ರಾಣಿ ಜಾಗ, ರಾಣಿ ಕೂರು ಅಂತ ಕರೀತಾ ಇದ್ರು.
ಹ್ಮ್. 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 ಯಾವ ರಾಣಿ?
ಚೆನ್ನಭೈರಾದೇವಿ ಕಾಲದ್ದು, ಚೆನ್ನಭೈರಾದೇವಿ ಕಾಲದ್ದು ರಾಣಿ ಕೂರು ಅಂತ ಕರೀತಾ ಇದ್ರು.
ಹ್ಮ್ ಹ್ಮ್. ರಾಣಿ ಅದೇ ಅಂದ್ರೆ?
ಅಂದರೆ ರಾಣಿ ಕೂತ್ಕೊಂಡು ವೀಕ್ಷಣೆ ಮಾಡುವ ಜಾಗ ಜೋಗ್ ಫಾಲ್ಸನ್ನು.
ಓ, ಜೋಗ್ ಫಾಲ್ಸ್ನ. ಓಕೆ.
ಅಂದರೆ ಸೌಂದರ್ಯ ಜೋಗ್ ಫಾಲ್ಸ್ ಪೂರ್ಣ ಕಾಣಲ್ಲ,
ಅಲ್ಲ, ಈಗ ರಾಜಕಲ್ಲು ಅನ್ನೋದು ಜಾಗ ಹಾಗೆ ಇದೆ, ಅಷ್ಟು ಚೆನ್ನಾಗಿದೆ ನೋಡಲಿಕ್ಕೆ.
ಹಾಗೆ ಇದೆ. ಅದನ್ನ ಈಗ ರಾಜಕಲ್ಲು ಅಂತ ಕರಿತೇವೆ. ಅದಕ್ಕಿಂತ ಈ ಕಡೆ ಇನ್ನೊಂದು ಹಳೆ ರಾಜಕಲ್ಲು ಅಂತ ಕರೀತಾರೆ ಈಗ. ಅದು ರಾಣಿ ಕಲ್ಲು, ಹಳೆ ರಾಣಿ ಕಲ್ಲು, ಅದು ರಾಜಕಲ್ಲು. ರಾಜಕಲ್ಲು ಆದ್ಮೇಲೆ ಎಲ್ಲದೂ ರಾಜ ಆಗ್ಬಿಡ್ತಲ್ಲಿ.
ಹಾಂ, ಮುಂಚೆ ರಾಣಿ ಇದ್ದಿದ್ದು.
ಅಲ್ಲಿ ಯಾರೂ ನಂಬೋದಿಲ್ಲ. ಒಂದು ರೌಂಡಾಗಿ ಕಟ್ಟಿರ್ತಕ್ಕಂತಹ ಕಲ್ಲಿನ ಕಟ್ಟಡ ಇತ್ತು, ಅಂದರೆ ಜಂಬಿಟ್ಟಿಗೆ ಕಲ್ಲಿನ ಕಟ್ಟಡ ಇತ್ತು.
ಹ್ಮ್ ಹ್ಮ್.
ಅಂದರೆ ಅದು ಸೀಟ್ ಅದಷ್ಟೇ ಕೂರೋದಕ್ಕೆ. ಅದರ ಪಕ್ಕದಲ್ಲಿ ಒಂದು ಬಾವಿ ಇತ್ತು. ಇದು ನಮ್ಮ ದೊಡ್ಡಪ್ಪ ಹೇಳ್ತಾ ಇದ್ರು, ಅಲ್ಲೊಂದು ಬಾವಿ ಐತೆ ನೋಡ್ರಿ ಅಂತಂದೇಳಿ. ನಾನು ಹುಡುಗ ಇದ್ದಾವಾಗ ಅವಶೇಷಗಳು ಏನೂ ಇಲ್ಲ ಎಲ್ಲ, ಯಾಕಂದ್ರೆ ಅಲ್ಲಿ ಗಿಡಗಳು ಹಾಕಿದರೆ ಮತ್ತು ಮರಗಳು ಬೆಳೆದಿದೆ. ಈಗ ಅಲ್ಲಿ ಯಾರೂ ಹೋಗೋದಿಲ್ಲ. ಈಗ ರಾಜ ಕಲ್ಲು ಅಂತ ಹೆಸರಾಗಿದೆ ಅದು ಜೋಗದಲ್ಲಿ. ಈಗ ಎಲ್ಲರೂ ಹೋಗಿ ಬರ್ತಾ ಇದ್ದಾರೆ. ಅಲ್ಲೊಂದು ಕಲ್ಲನ್ನು ನಿಲ್ಲಿಸಿದ್ದಾರೆ ಅಷ್ಟೇ.
ಹ್ಮ್. ಏನದು ಅದ್ರ ಪಕ್ಕ ಬಾವಿ?
ಅಲ್ಲಿ ಆವಾಗ 8 ಜಿಲ್ಲೆಗಳು ಬರ್ತಾ ಇದ್ವು ಮೈಸೂರು ವ್ಯಾಪ್ತಿಗೆ. ಆ ಜಿಲ್ಲೆಗಳ ಹೆಸರುಗಳನ್ನು ಅದರಲ್ಲಿ ಬರೆದಿದ್ದಾರೆ.
ಹಾಂ ಹಾಂ.
8 ಸೈಡಿಗೆ 8.
ಓ, ಹೌದಾ?
8 ಜಿಲ್ಲೆಗಳು ಬರುತ್ತೆ.
ಓಕೆ.
8
ಅದೇ ಟೈಮಲ್ಲಿ ಇದಾಯಿತು, ಚಾಮುಂಡೇಶ್ವರಿ, ಆ ರಾಜಕಲ್ಲಿನ ಪಕ್ಕದಲ್ಲಿ ಚಾಮುಂಡೇಶ್ವರಿ ಎರಡು ಮುಖ, ಒಂದೇ ಕಲ್ಲು ಎರಡು ಮುಖದ್ದು ಚಾಮುಂಡೇಶ್ವರಿ.
ದ್ವಿಮುಖ ಚಾಮುಂಡೇಶ್ವರಿ ತಗೊಂಬಂದು ಅದನ್ನು ಪ್ರತಿಷ್ಠೆ ಮಾಡ್ತಾರೆ. ಅದು ಪ್ರತಿಷ್ಠೆ 71ನೇ ಇಸ್ವಿಯ ನಂತರ ಆಗತ್ತದು. ಅಲ್ಲಿ ತಗೊಂಡ್ಬಂದು ಇಟ್ಟಿರ್ತಾರೆ ಮೂಲ ವಿಗ್ರಹಗಳನ್ನು ಇಟ್ಟಿರುವ ಜಾಗ ಅದು. ಮೂಲ ಇಲ್ಲಿ ಇರಲಿಲ್ಲ, ಅದು ಇಟ್ಟಿರುವ ಜಾಗ.
ಅಲ್ಲ,
ಅಲ್ಲಿಂದ ಇಲ್ಲಿ ಕೋಲಾರದಿಂದ ಅದನ್ನು ಮಾಡಿಸ್ಕೊಂಡು ಬಂದು ಅಲ್ಲಿ ಇಟ್ಟಿರ್ತಾರೆ. ಅದು ಈಗ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹೇಳಿ ಜೋಗದಲ್ಲಾಗಿದೆ. ಇಷ್ಟಕ್ಕೆ ಮುಗಿಲಿಲ್ಲ ಅದು. 1949ಕ್ಕೆ ಮತ್ತೆ ಚಾಮರಾಜ ಒಡೆಯರ್ ಬರ್ತಾರೆ ಇಲ್ಲಿಗೆ, ಇನಾಗ್ರೇಷನ್ ಮಾಡಬೇಕಲ್ವ.
ಓಕೆ.
ಆವಾಗ 1939ರಲ್ಲಿ ಇವರು ಇಲ್ಲಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರು ವಾಪಸ್ ಮೈಸೂರಿಗೆ ಹೋಗಿ ಕೆಲವು ತಿಂಗಳು ಅಥವಾ ವರ್ಷದ ಒಳಗಡೆ ತೀರೋಗ್ತಾರೆ ವಯೋಸಹಜವಾಗಿ. ಆನಂತರ ಚಾಮರಾಜ ಒಡೆಯರ್ ಬರ್ತಾರಲ್ಲ, ಈ ಮಹಾತ್ಮ ಗಾಂಧಿ ಪವರ್ ಸ್ಟೇಷನನ್ನು ಓಪನಿಂಗ್ ಸೆರೆಮನಿಗೆ ಅವರೇ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಓಪನ್ ಆಗತ್ತೆ. ಓಪನ್ ಆಗುವ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದರೆ, ಅದಕ್ಕೂ ಕೆಲವೇ ದಿನಗಳ ಮೊದಲು ಮಹಾತ್ಮ ಗಾಂಧೀಜಿ ತೀರೋಗಿರ್ತಾರೆ. ಅವರ ಹೆಸರಿದ್ದಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿರ್ತಕ್ಕಂತಹ ಆ ಗಾಂಧಿ ಮೈದಾನ ಎನ್ನುವಂತಹ ಮೈದಾನಕ್ಕೆ ನನ್ನ ಹೆಸರು ಬೇಡ, ದೇಶಕ್ಕಾಗಿ ಪ್ರಾಣ ತೆತ್ತಿರುವಂತಹ ಮಹಾತ್ಮ ಗಾಂಧಿ ಹೆಸರನ್ನು ಇಡಿ ಅಂತ ಹೇಳಿ ಚಾಮರಾಜ ಒಡೆಯರೇ ಹೇಳೋಗ್ತಾರೆ.
ಈಗಿನ ರಾಜಕೀಯ ವ್ಯಕ್ತಿಗಳಿಗೆ ಅದೆಲ್ಲಿದೆ ಸರ್?
ಇವಾಗೆಲ್ಲ ಯಾರದಾದ್ರೂ ಹೆಸರಿಟ್ರೆ ಬೇಡ, ಅದು ನನ್ನ ಹೆಸರಿಡ್ರಿ ಅನ್ನುವಂಥವ್ರ ಸಂಖ್ಯೆ
ಅಲ್ಲ, ಅದು ಆಗಕ್ಕಿಂತ ಮುಂಚೆನೆ ಅವ್ರ ಹೆಸರು ಬಂದಿರುತ್ತೆ.
ನೋಡ್ರಿ.
ಓಕೆ, ಈ ಸುಂಕ ವಸೂಲಾತಿ ಮಾಡ್ತಾ ಇದ್ರು ಅಂತ ಹೇಳ್ತಿದ್ರಲ್ಲ, ಒಟ್ಟಾರೆಯಾಗಿ ಅವರ ವ್ಯಾಪ್ತಿಗೆ ಎಷ್ಟು ಬರ್ತಾ ಇತ್ತು, ಯಾವ ಪ್ರದೇಶಗಳು ಬರ್ತಾ ಇತ್ತು?
ನಮ್ಮಲ್ಲಿ ಆವಾಗೆಲ್ಲ ಗ್ರಾಮಗಳು ಅಂದರೆ ಸೀಮೆಗಳು ಅಂತ ಬರ್ತಾ ಇತ್ತು. ಈಗ ಇದೆಲ್ಲ ಯಾವ ಸೀಮೆ ಅನ್ನುವಂಥದ್ದು ನನಗೆ ನೆನಪಿ.
ಇದು ನಮ್ಮದು ಮರ್ಬಿಡಿ ಸೀಮೆ,
ಹಾಂ, ಮರಬಿಡಿ ಸೀಮೆ, ಸರಿ. ಮರಬಿಡಿ ಸೀಮೆಯಲ್ಲಿ ಇವರಾಗಿತ್ತು. ಈ ಸುಂಕವನ್ನು ವಸೂಲಾತಿ ಮಾಡಿ ಮೈಸೂರಿಗೆ ಕಳಿಸ್ತಾ ಇದ್ರು.
ಸೀಮೆ ಅಂತ ಹೇಳಿದ್ರೆ ಒಂದ್ ಹಳ್ಳಿನ
ಒಂದಿಷ್ಟು ಒಂದು ಏರಿಯಾ ಅದೊಂದು ಪಾಲ್ ಮಾಡ್ತಾರೆ.
ಒಂದು ಏರಿಯಾ
ಈಗ ನಾವು ಕರೂರು ಹೋಬಳಿ, ಬಾರಂಗಿ ಹೋಬಳಿ ಅಂತ ಕರಿತೇವೆ, ಅದು ಚಿಕ್ಕದಾಗಿ ಮಾಡ್ತಾ ಇದ್ರು.
ಹೋಬಳಿ ತರ ಸೀಮೆ. ಹ್ಮ್ ಹ್ಮ್.
ಹಾಗಾಗಿ ಆ ಕಾಲದಿಂದಲೂ ರಾಜ ಪರಂಪರೆಗೆ ಹೊಂದಿಕೊಂಡು ಈಗಲೂ ರಾಜರ ರೂಪದಲ್ಲಿ ಬದುಕ್ತಾ ಇರ್ತಕ್ಕಂತಹ ಕುಟುಂಬ.
ಒಟ್ಟಕ್ಕಿ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಏನು? ಒಂದ್ ರೀತಿ ವಿಶೇಷವಾಗಿದೆ, ಅದ್ರ ಏನಾದ್ರೂ ಹಿನ್ನೆಲೆ ಗೊತ್ತಾ?
ಅದ್ರ ಬಗ್ಗೆ ಹಿನ್ನೆಲೆ ಏನು ಗೊತ್ತಿಲ್ಲ ಮೇಡಮ್. ಆಮೇಲೆ ಅಲ್ಲಿ ಇನ್ನೊಂದು, ಆ ಒಟ್ಟಕ್ಕಿ ಅನ್ನುವಂಥದ್ದು ಸೆಂಟರ್ ಪಾಯಿಂಟ್ ಆಗಿತ್ತು.
ಓಕೆ.
ಅಲ್ಲಿ ಯಾರೇ ಈಗ ಸಾರೋಟ ಹೋಗ್ತಾ ಇದ್ವಲ್ಲ ಕುದುರೆಗಳು, ಇವ್ರ ಮನೆ ಹತ್ರ ಹೋಗೇ ಹೋಗ್ಬೇಕಿತ್ತು.
ಹ್ಮ್ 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 ಹ್ಮ್
ಅವ್ರ ಮನೆ ಹೇಗಿತ್ತು ಅಂತಂದರೆ, ಒಂದು ಮನೆ, ಚೌಕಿ ಮನೆ, ಎದುರುಗಡೆ ಪಂಚಾಯತಿಗೇನು ಚಾವಡಿ ಮನೆ, ಹೌದು, ಕೂಡು ಕೊಟ್ಟಿಗೆ, ದನ ಕರೆಯುವ ದನದ ಕೊಟ್ಟಿಗೆ ಸಪ್ರೇಟ್ ಸಪ್ರೇಟು.
ಹ್ಮ್. ನ್ಯಾಯ ಪಂಚಾಯತಿ ಎಲ್ಲ ಮಾಡೋದು. ಹ್ಮ್.
ಆಮೇಲೆ ಇದು ಗಾಡಿ ಎತ್ತಿನ ಕೊಟ್ಟಿಗೆ,
ಓ,
ಬಸ್ತಿ.
ಕುದುರೆ ಲಾಯ, ಬಸದಿ.
ತುಂಬಾ ದೊಡ್ಡ ಮನೆ, ಅರಮನೆ.
ಹೌದು, ಅದಕ್ಕೆ ಕೊತವಾಲರನ್ನ ಮೈಸೂರು ಮಹಾರಾಜರು ಮಲ್ಲಣ್ಣ ಮಹಾರಾಜರು ಅಂತ ಕರೆದ್ರು.
ಹಾಗಾದ್ರೆ ಮನೆ ಎಲ್ಲ ಅರಮನೆ. ಓಕೆ. ಹಾ ಹಾ.
ಹಾಗಾಗಿ ತುಂಬ ಅದ್ಧೂರಿಯಾಗಿರ್ತಕ್ಕಂತಹ ಮನೆ. ಆದರೆ ಬೇಸರದ ಸಂಗತಿ ಅಂದರೆ, ಯಾರೂ ಸಹ ಆ ಮನೆತನದಲ್ಲಿ ಸ್ಥಿತಿವಂತರಾಗಿ ಉಳಿದಿಲ್ಲ. ಯಾಕಂದರೆ ಕಾಲದ ಮಹಿಮೆ ಏನು ಮಾಡಲಿಕ್ಕಾಗತ್ತೆ ಅಂತ ಎಷ್ಟೋ ಮನೆತನಗಳು ಹೋಗಿದ್ದಾವೆ.
ಹೌದು. ಹ್ಮ್ ಹ್ಮ್.
ಆದರೆ ಅಲ್ಪ ಸ್ವಲ್ಪ ಮಟ್ಟಿಗಾರು ಉಳಿದಿರುವಂತಹ ಮನೆತನಗಳು ಇದು ಒಂದು ಅನ್ನುವಂಥ.
ಓಕೆ, ಖುಷಿ ಆಯ್ತು ಇವ್ರನ್ನೆಲ್ಲ ಭೇಟಿ ಮಾಡಿ. ಬರ್ತೀವಿ, thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ನೋಡಿ, 1939ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಜೋಗಕ್ಕೆ ಈ ಪವರ್ ಸ್ಟೇಷನ್ನ ಕೆಸರುಗಲ್ಲು ಮುಹೂರ್ತಕ್ಕೆ ಬಂದು ಭೇಟಿ ನೀಡಿದಾವಾಗ ಆ ನೆನಪಿಗೋಸ್ಕರ ಇಲ್ಲಿ ಈ ಒಂದು ಕಲ್ಲನ್ನು ನಿಲ್ಲಿಸಿರ್ತಾರೆ. ಇದರಲ್ಲಿ ಒಟ್ಟು 9 ಜಿಲ್ಲೆಗಳು ಆವಾಗ ಮೈಸೂರಿನ ವ್ಯಾಪ್ತಿಯಲ್ಲಿ ಸೇರಿರ್ತವೆ. ಅವು ಇಲ್ಲಿ ನೋಡ್ರಿ, ಅದನ್ನೇ ಬರೆದಿದ್ದಾರೆ ಇಲ್ಲಿ.
ಯಾವ್ದ್ಯಾವ್ದು ಸರ್?
ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ, ಕಡೂರು, ಹಾಸನ್, ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ಇವಿಷ್ಟು ಜಿಲ್ಲೆಗಳು ಆಗಿನ ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿರುವಂತಹ ಜಿಲ್ಲೆಗಳಾಗಿದ್ವು. 1939ರಲ್ಲಿ ಬಂದಾಗ ಮಹಾರಾಜರು ಇಲ್ಲಿಗೂ ಸಹ ಭೇಟಿ ನೀಡಿ ಶರಾವತಿ ವ್ಯಾಲಿಯನ್ನು ವೀಕ್ಷಣೆ ಮಾಡಿರ್ತಾರೆ. ಅವರು ಬಂದು ಹೋಗಿರುವ ನೆನಪಿಗಾಗಿ ಈ ರಾಜ ಕಲ್ಲನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಇದಕ್ಕೂ ಮೊದಲು
ಮೇಲೆ ಬರೆದಿದ್ದಾರಲ್ಲ, ಏನಿದು?
ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾರಾಜ ಆಫ್ ಮೈಸೂರು ಅಂತ ಬರ್ತಿದ್ದಾರೆ ನೋಡ್ರಿ.
ಹಾಂ, 5th February 1939, Jog Falls.
ಹೌದು, 39. ಹೌದು ಮೇಡಮ್. ಆಮೇಲೆ ನಾನು ಇನ್ನೊಂದು ಹೇಳಿದೆ ನಿಮಗೆ, ಇನ್ನೊಂದು ರಾಣಿ ವೀಕ್ಷಣಾ ವಲಯ ಇತ್ತು ಅಂತ. ಇದು ವೀಕ್ಷಣಾ ವಲಯ.
ಹ್ಮ್
ಅಲ್ಲಿ ನಾವು ಆ ಭಾಗದಲ್ಲಿ ಕಾಡು ಕಾಣಿಸ್ತೇವೆ ನೋಡ್ರಿ, ಒಂದು ಲೈನ್ ಕಂಬ ಕಾಣಿಸುತ್ತೆ, ಅದರ ಮೇಲ್ಭಾಗದಲ್ಲಿ ಎತ್ತರದ ಗುಡ್ಡ ಆಗಿತ್ತದು.
ಹ್ಮ್ ಹ್ಮ್.
ಅಲ್ಲಿ ಒಂದು ಬಾವಿ, ಒಂದು ಕಟ್ಟೆ ಇತ್ತು. ಅದು ಜಂಬಿಟ್ಟಿಗೆ ಕಲ್ಲಿನ ಕಟ್ಟೆ. ಅದು ಈಗೆಲ್ಲ ಸರ್ವನಾಶ ಆಗಿ ಹೋಗಿದೆ, ಅಲ್ಲಿ ಕಾಡು ಬೆಳೆದಿದೆ. ಅದು ಸಹ ರಾಣಿ ವೀಕ್ಷಣಾ ವಲಯ ಆಗಿತ್ತು. ರಾಜ ಇಲ್ಲಿ ಬಂದು ಈ ಕಲ್ಲು ಸ್ಥಾಪನೆ ಮಾಡಿದ ಬಳಿಕ ಇದು ರಾಜ ಕಲ್ಲಾಯಿತು, ಅದು ಹಳೆ ರಾಜ ಕಲ್ಲಾಯಿತು.
ಇದು ರಾಣಿ ಚೆನ್ನಭೈರಾದೇವಿ ವೀಕ್ಷಣೆ ಮಾಡ್ತಿರಲ್ಲ ಇಲ್ಲಿ ಕುತ್ಕೊಂಡು. ಇಲ್ಲಿ ಎಲ್ಲಿ ಸರ್ ಜೋಗ್ ಫಾಲ್ಸ್ ಕಾಣಿಸುತ್ತೆ? ಜಲಪಾತ ಎಲ್ಲಿ ಕಾಣಿಸುತ್ತೆ? ಯಾವ ಕಡೆಯಿಂದ ಕಾಣಿಸುತ್ತೆ?
ಹಾಂ ನೋಡ್ರಿ, ಇಲ್ಲಿ ಜೋಗ ಫಾಲ್ಸು ಅಂತಂದಂತಲ್ಲ, ಇಲ್ಲಿ ಮಾವಿನಗುಂಡಿ ಫಾಲ್ಸ್ ಇಲ್ಲೊಂದು ಬೀಳ್ತಾ ಇತ್ತು, ಇಲ್ಲೊಂದು ಫಾಲ್ಸ್ ಬೀಳತ್ತೆ. ಈಗ ಇಲ್ಲಿ ಗಿಡಗಳ ಎತ್ತರದಲ್ಲಿದ್ದಾವೆ, ಅಲ್ಲಿ ಹೋದ್ರೆ ಕಾಣಿಸುತ್ತೆ. ಬೇಸಿಗೆ ಆಗಿರೋದ್ರಿಂದ ಇವಾಗ ನೀರಿಲ್ಲ ಇಲ್ಲಿ, ಆಯಿತಾ. ತುಂಬ ಹತ್ತಿರದಿಂದ ತುಂಬ ಸುಂದರವಾಗಿ ನೋಡುವಂತಹ ಒಂದು ಸ್ಥಳ ಅಂತಂದರೆ ಆ್ಯಕ್ಚುಲಿ ಜೋಗ ಫಾಲ್ಸ್ಗಿಂತ ಇಲ್ಲಿ ಸುಂದರವಾಗಿ ಶರಾವತಿ ಕಣಿವೆ ಪ್ರದೇಶ ಕಾಣಿಸುತ್ತೆ. ಹಾಗಾಗಿ ಇಲ್ಲೂ ಸಹ ಮಳೆಗಾಲದಲ್ಲಿ ಇದೊಂದು ಟೂರಿಸಂ ಹಾಟ್ ಪಾಯಿಂಟ್ ಇದು.
ಓ ಓಕೆ.
ಇಲ್ಲಿ ನಾಲ್ಕಾರು ಫಾಲ್ಸ್ ಕಾಣ್ತವೆ ಮಳೆಗಾಲದಲ್ಲಿ.
ಹ್ಮ್ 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 ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ.
ತುಂಬ ಸುಂದರವಾಗಿದೆ, ತುಂಬ ಸುಂದರವಾಗಿದೆ.
ಹಾಗಾಗಿ ರಾಣಿ ಚೆನ್ನಭೈರಾದೇವಿದು ಒಂದು ವ್ಯೂ ಪಾಯಿಂಟ್ ಇದು.
ವ್ಯೂ ಪಾಯಿಂಟ್ ಇದು, ವ್ಯೂ ಪಾಯಿಂಟ್. ಇದ್ರ ಕೆಳಭಾಗದ ಏನು ನಾನು SVP ಅಂತ ಕರಿತೀವಲ್ವಾ, ಅದು ಹೊನ್ನ ಮಹಾರಾಜನ ಕಾಲದಲ್ಲಿ ಗದ್ದೆ ಬಯಲಾಗಿತ್ತದು.
ಹ್ಮ್. SVP.
ಅದನ್ನು SVP ಅಂದರೆ ಶರಾವತಿ ವ್ಯಾಲ್ಯೂ ಪ್ರಾಜೆಕ್ಟ್ ಅಂತ ಇವತ್ತು ಮಾಡಿದ್ದಾರೆ.
ಹ್ಮ್
ಅದು ಹೊನ್ನು ಕಾರ್ಗದ್ದೆ ಅಂತ ಅದರ ಮೂಲ ಹೆಸರು.
ಹ್ಮ್
ಹಾಗಾದ್ರೆ ಅದು ಯಾರ ಕಾಲದಲ್ಲಿ ಅಂತಂದ್ರೆ ಹೊನ್ನ ಮಹಾರಾಜನ ಕಾಲದಲ್ಲಿ. ಆತನ ಕಾಲದಲ್ಲಿ ನಾನು ನಿಮ್ಗೆ ಆಗಾಗಲೇ ಹೇಳಿದೆ, ನಾನು ಬೇಕಾದಷ್ಟು ಸಂದರ್ಭದಲ್ಲಿ, ಹೊನ್ನ ಮಹಾರಾಜ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದ. ಈಗ ಹೆನ್ನಿ ಎನ್ನುವಂತಹ ಊರಿದೆಯಲ್ಲ, ನನ್ನ ಊರು, ಅದು ಹೊನ್ನ ಮಹಾರಾಜನಿಂದಾಗಿ ಹೆನ್ನಿ ಆಯ್ತದು. ಹೊನ್ನನಿಂದ ಹೆನ್ನಿ ಆಯಿತು. ಅಲ್ಲಿ ಹೊನ್ನನ ಮನೆ ಅಂತಿದೆ, ಅದು ಹೊನಮನೆಯಾಗಿದೆ.
ಹ್ಮ್
ಆತ ಮೊದಲು ಅಡಿ ಇಟ್ಟಿರ್ತಕ್ಕಂತಹದ್ದು ಅದು.
ಹ್ಮ್
ಹಾಗೆ ಈ ಹೊನ್ನು ಕಾರ್ಗದ್ದೆನೂ ಸಹ ಅವನ ಅವಧಿಯಲ್ಲಿ ಪ್ರವರ್ಧಮಾನಕ್ಕೆ ಬಂದಿರತಕ್ಕಂಥ ಕೃಷಿ ಭೂಮಿ.
ಹ್ಮ್
ಸೊ ಹಾಗಾಗಿ ಅವನಿಂದಾಗಿ ಅದು ಹೊನ್ನು ಕಾರ್ಗದ್ದೆ ಆಯಿತು. ಈಗ ಜೋಗ ಆಗಿದೆ, SVP ಆಗಿದೆ. ಆ ಹೊನ್ನು ಕಾರ್ಗದ್ದೆ ಅಂತಂದರೆ ಸುಮಾರು 99% ಜನಕ್ಕೆ ಯಾರಿಗೂ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದರ ಕುಟುಂಬಸ್ಥರಿದ್ದರು ಕೊನೆಯ ಈಗೊಂದು 40 ವರ್ಷದ ನಂತರ ಅವ್ರ ಕಾಲ ಆಗ್ತಾರೆ.
ಹ್ಮ್.
ಈಗ ನಾವು ಒಟ್ಟಕ್ಕಿ ಮನೆತನಕ್ಕೆ ಹೋಗಿ ಬಂದ್ವಲ್ಲ, ಆ ರಾಜು ಗೌಡರ ಅಜ್ಜಿ ಈ ಹೊನ್ನು ಕಾರ್ಗದ್ದೆಯಲ್ಲೇ ಹುಟ್ಟಿರೋದು.
ಓ ಹೌದಾ, ಇಲ್ಲಿ ಕೆಳಗಡೆ ಬರುತ್ತೆ ಅದೇ.
ಇಲ್ಲೇ ಕೆಳಗಡೆ SVP ಅಂತ ಹೇಳ್ತೀವಲ್ವಾ, ಅದು ಹೊನ್ನು ಕಾರ್ಗದ್ದೆ ಅದು.
ಓ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ರಾಜ ಕಲ್ಲು ಅಂತ ಏನಕ್ಕೆ ಕರೀತಾರೆ, ಮೈಸೂರು ಅರಸರು ಬಂದಿದ್ದು.
ಹೌದು ಹೌದು ಮೇಡಮ್, ಇದು ಹೌದು ಬರೆದಿದ್ದಾರೆ ನೋಡ್ರಿ.
ಹ್ಮ್ ಹ್ಮ್.
ಮೈಸೂರು ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಶರಾವತಿ ಜಲವಿದ್ಯುತ್ ಯೋಜನೆಗಾಗಿ ಜೋಗದಲ್ಲಿ ದಿನಾಂಕ 5 ಫೆಬ್ರವರಿ 1939ರಂದು ಶಂಕುಸ್ಥಾಪನೆ ಮಾಡಿದ ಶಿಲೆಯೇ ರಾಜಕಲ್ಲು. ಈ ಪ್ರದೇಶದ ಸುತ್ತಮುತ್ತ ಧೂಮಪಾನ, ಮದ್ಯಪಾನ ಮತ್ತು ಅನೈತಿಕ ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ ಹಾಗೂ ಸಾರ್ವಜನಿಕರು ಈ ಪ್ರದೇಶವನ್ನು ಸ್ವಚ್ಛವಾಗಿಡಲು ಸಹಕರಿಸಬೇಕಾಗಿ ವಿನಂತಿ. ಇಷ್ಟನ್ನು ಮಾಹಿತಿಯನ್ನು ಒದಗಿಸಿದ್ದಾರೆ ಅಲ್ಲಿ.
ಓಕೆ, ಇಲ್ಲಿಂದ ಮುಂದೆ ನೆಕ್ಸ್ಟ್.
ಇಲ್ಲಿಂದ ನಾವು ಮುಂದೆ ಹೋಗ್ತಾ ಇರ್ತಕ್ಕಂತಹದ್ದು ಗೇರುಸೊಪ್ಪ ಸಾಮ್ರಾಜ್ಯದ ಸೈನಿಕ ರಾಜಧಾನಿ.
ಓಕೆ, ಬನ್ನಿ ಹೋಗೋಣ.
ಬನ್ನಿ.
ಹಿಂಗೆ ಸ್ಟ್ರೈಟಾ ಸರ್?
Straight sir.